ರಾಜಕೀಯವಾಗಿ ಸರ್, ಯತೀಂದ್ರ ಅವರ ಬೆನ್ನಿಗೆ ತುಂಬಾ ಜನ ನಿಲ್ತಿದ್ದಾರೆ ಸರ್.
ಹಾಂ ರೀ.
ಯಾಕಂದ್ರೆ ಕೆಲವರು ವಿರೋಧ ಮಾಡ್ತಿದ್ದಾರೆ, ಇನ್ನು ಕೆಲವರು ಯತೀಂದ್ರ ಅವರು ಕರೆಕ್ಟ್ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅದಕ್ಕೆ ಸಮರ್ಥರಿದ್ದಾರೆ ಅನ್ನೋ ಒಂದು ಚರ್ಚೆಗಳು ಕೂಡ ಆಗುತ್ತೆ.
ಅಲ್ಲ, ವಿರೋಧ ಮಾಡೋಂಥ ಪ್ರಶ್ನೆ ಇಲ್ಲ. ನಾವೇನು ಮುಖ್ಯಮಂತ್ರಿ ಸ್ಥಾನ ಕೇಳಿಲ್ಲ, ಅವ್ರು ಮುಖ್ಯಮಂತ್ರಿ ಸ್ಥಾನ ಹೇಳಿಲ್ಲ. ಅವ್ರು ವಿರೋಧ ಮಾಡೋರು ಆ ಸ್ಥಾನದ ಬಗ್ಗೆ ಅವ್ರಿಗೆ ಅವರು ಕನ್ಫ್ಯೂಷನಲ್ಲಿದ್ದಾರೆ. ಅವ್ರು ಹೇಳಿದ್ದೇ ಬೇರೆ, ಇವ್ರು ತಿಳ್ಕೊಂಡೆ ಬೇರೆ. ನನ್ನ ದೃಷ್ಟಿಯಲ್ಲಿ ಅದು ಪ ಸಪ್ರೇಟ್ ಸಂಘಟನೆ ಇದೆ, ಅದರ ನಾಯಕತ್ವ ವಹಿಸ್ಕೊಳ್ಳಿಕ್ಕೆ ಯಾರ್ದು ವಿರೋಧ ಅವಶ್ಯಕತೆ ಇಲ್ಲ. ಅವ್ರೇನು ಮುಖ್ಯಮಂತ್ರಿ ಸ್ಥಾನದ ಪಡೀರಿ ಅಥವಾ ಅಧ್ಯಕ್ಷ ಸ್ಥಾನ ಪಡೀರಿ ಅಂತ ಎಲ್ಲಿಯೂ ಹೇಳಿಲ್ಲ, ನಾವು ಕೂಡ ಕೇಳಿಲ್ಲ. ಹೀಗಾಗಿ ಅದಕ್ಕೆ ವಿರೋಧ ಅನ್ನೋದು ಪ್ರಶ್ನೆ ಉದ್ಭವಿಸೋಲ್ಲ ಅಂತಾರೆ.
ಸರ್, ತಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕ್ಲೈಮ್ ಮಾಡ್ಕೊಳ್ತೀವಿ ಅನ್ನುವಂಥ ಮಾತು ಹೇಳಿದ್ರಿ.
ಹಾಂ,
ಈಗ ಒಂದು ವೇಳೆ ಆ ರೀತಿ ಬದಲಾವಣೆ ಸನ್ನಿವೇಶ ನಿರ್ಮಾಣ ಆದ್ರೆ ನಿಮ್ಮ ನಡೆ ಏನಾಗಿರುತ್ತೆ?
ಇಲ್ಲ ಇಲ್ಲ, ನಮ್ಮ ನಡೆ ಏನಿಲ್ಲ, ನಮ್ಮದೇ ನಡೆಯರಿ ಏನೇ ಇಲ್ಲ. ನಮ್ದೇನು ಹೆಂಗೆ ಹೆಂಗಿದೀವಿ ಯಥಾಸ್ಥಿತಿ ಹಿಂಗಿದೀವಿ, ಇಲ್ಲಿ ಕೂತಿದ್ದೀವಿ ಹಿಂಗೆ ಇರ್ತೀವಿ, ನಮ್ಮದೇನು ಏನಿಲ್ಲ ಇಲ್ಲ.
ಸರಿ, ಯತೀಂದ್ರ ಅವರ ಮಾತಲ್ಲಿ ಅಹಿಂದ ನಾಯಕತ್ವನ ಲೀಡ್ ಮಾಡಬೇಕು ಅಂತ ಬಂದಿದೆ.
ಹಾಂ, ಹೌದು, ಅಷ್ಟೇ ಅಷ್ಟೇ ಹೇಳಿದ್ರು ಅವರು.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ನ ದೊಡ್ಡ ವೋಟ್ ಬ್ಯಾಂಕು ಅಹಿಂದ. ಯಾರು ಅಹಿಂದ ಲೀಡ್ ಮಾಡ್ತಾರೋ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ತರದಲ್ಲಿ ತಾನೇ ಅದು.
ಇಲ್ಲ ಇಲ್ಲ, ಹಾಗೇನು ಅದು ಮುಂದಿನ ದಿನಗಳಲ್ಲಿ, ಅದು ಈಗ ಹೇಳಲಿಕ್ಕಾಗೋಲ್ಲ. ಈಗ ಈಗ ಇದ್ದಾರೆ ಮುಖ್ಯಮಂತ್ರಿ ಇದ್ದಾರೆ ಈಗ, ಆ ಥರ ಚರ್ಚೆ ನಾವು ಎಲ್ಲಿಯೂ ಮಾಡಿಲ್ಲ, ಮಾಡುವಂಥ ಪ್ರಶ್ನೆಯೂ ಉದ್ಭವ ಆಗೋಲ್ಲ ರೀ.